ಹೊಸ ಕತೆ, ಆರ್ಯ ಜೊತೆ ಆರಾಧ್ಯ, ಹಳೆ ಹೆಸರಿನಲ್ಲಿ ಹೊಸ ಅಧ್ಯಾಯ. ಇದು ನಾನೇ ಬರೆದು ಹೇಳಲು ಹೊರಟಿರುವ ಕತೆ. ಹಳೆ ಕಥೆಯನ್ನು ಪ್ರೋತ್ಸಾಹಿಸಿದಂತೆ ಈ ಕಥೆಯನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತಾ ಭಾಗ 1ರಲ್ಲಿ ಆರ್ಯ ಜೊತೆ ಆರಾಧ್ಯ. ಆರ್ಯ ವೆಡ್ಸ್ ಆರಾಧ್ಯ ಮದುವೆ ಸಂಭ್ರಮ ಜೋರಾಗೇ ಇತ್ತು. ಆರ್ಯ, ಇವತ್ತು ನಿನ್ನ ಮದುವೆ ಕಣೋ, ಇವತ್ತಾದರೂ ನಿನ್ನ ಲ್ಯಾಪ್ಟಾಪ್ ಮುಚ್ಚಿಡು. ಮದುವೆ ಯಾರದೋ ಅಲ್ಲ, ನಿನ್ನದೇ. ಆಫೀಸ್ ಕೆಲಸಕ್ಕೆ ಇವತ್ತಾದರೂ ವಿಶ್ರಾಂತಿ ಕೊಡು ಎನ್ನುತ್ತಾ ಒಳಗೆ ಬಂದ ತನ್ನ ಜೀವದ ಗೆಳೆಯ ಜೀವ. ಜೀವ, ಸ್ಟಾಪ್, ನನಗೆ ಈ ಮದುವೆ ಹುಡುಗಿ ಎಲ್ಲ ಆಗಿ ಬರೋದಿಲ್ಲ ಅಂತ ನಿನಗೆ ಗೊತ್ತು. ಮತ್ತೇನು, ಅಜ್ಜಿಯ ಕೊನೆಯ ಆಸೆ ಎಂದು ಒಪ್ಪಿಗೆ ಕೊಟ್ಟಿದ್ದು. ಈ ಎಲ್ಲ ತಯಾರಿ ಕೂಡ ಅವರಿಗಾಗಿ. ಎಲ್ಲ ವಿಷಯ ತಿಳಿದು ಹೀಗೆ ಮಾತನಾಡಬೇಡ, ನನಗೆ ನನ್ನ ಕೆಲಸನೇ ಇಂಪಾರ್ಟೆಂಟ್.
ಆರ್ಯ ರೆಡಿಯಾದ, ಮುಹೂರ್ತ ಟೈಮ್ ಆಯ್ತು ಅಂತ ಒಳಗೆ ಬಂದರು ತೇಜಸ್ವಿನಿ. ಅಕ್ಕ, 5 ನಿಮಿಷ, ಈ ಕೆಲಸ ಮುಗಿತು ಬಂದೆ ಆರ್ಯ ಹೇಳಿದ.
ಬಂದೆ ಅಕ್ಕ,
ಅಕ್ಕ, ನೀವಾದ್ರೂ ಹೇಳಿ ಈ ಆರ್ಯಗೆ ಇವತ್ತು ಅವನದ್ದೇ ಮದುವೆ ಎಂದು.
ಇವತ್ತು
ಆಗಲಿಂದ ನಾನು ಹೇಳುತ್ತಾನೆ ಇದ್ದೀನಿ, ನನ್ನ ಮಾತೇ ಕೇಳ್ತಿಲ್ಲ.
ನನ್ನ ಮಾತೇ ನಾನು ಬಂದಿದ್ದೀನಿ ಅಲ್ವಾ ಜೀವ, ನನ್ನ ಮಾತು ಕೇಳ್ತಾನೆ ನನ್ನ ತಮ್ಮ ಆರ್ಯ ಎಂದು ತಲೆ ಸವರುತ್ತಾ, ಆರ್ಯ, ಇವತ್ತು ಅಜ್ಜಿಯ ಕೊನೆಯ ಆಸೆ ಈ ಮದುವೆ. ನಿನಗೆ ಇಷ್ಟ ಇಲ್ಲ ನನಗೆ ಗೊತ್ತು, ಆದರೆ ಅವರು ಹೀಗೆ ನಡೆಯಬೇಕು ಅಂತ ಮೊದಲೇ ಹೇಳಿದ್ದಾರೆ ಅಲ್ವಾ? ಪ್ಲೀಸ್ ಆರ್ಯ, ಕೋಪ ಮಾಡ್ಕೊಳ್ಬೇಡ, ರೆಡಿಯಾಗಿ ಬೇಗ ಕೆಳಗೆ ಬಾ ಕಂದ. ಜೀವ, ಆ ಪೇಟ ಮತ್ತು ಶಲ್ಯ ಕೊಡು ಎಂದು ತಾನೇ ತೊಡಸಿ ತಾನು ಆ ಹುಡುಗಿ ರೆಡಿ ಇದ್ದಾಳ ನೋಡಿ ಬರುವೆ ಎಂದು ಕೆಳಗೆ ಬಂದರು. ವಾಸುದೇವ್ ರಘುವೀರ್ ಹಾಗೂ ಜನನಿ ರಘುವೀರ್ ರವರ ಒಬ್ಬನೇ ಮಗ ಆರ್ಯ ರಘುವೀರ್, ಜನನಿ ಗ್ರೂಪ್ ಆಫ್ ಕಂಪನಿಯ ಏಕೈಕ ಒಡೆಯ. ಮತ್ತು ತೇಜಸ್ವಿನಿ ಯಾರು? ಆರ್ಯ ಒಬ್ಬನೇ ಮಗ, ಮತ್ತು ಅಕ್ಕ ತಮ್ಮ ಯಾರಿವರು? ಆರ್ಯ ಅಕ್ಕನೇ ತೇಜಸ್ವಿನಿ. ವಾಸುದೇವ್ ರಘುವೀರ್ ಅವರ ಅಣ್ಣನ ಮಕ್ಕಳೇ ತೇಜಸ್ವಿನಿ, ಸಂಜಯ್, ದಿಗಂತ್. ಆರ್ಯ ಸುಮಾರು 20 ವರ್ಷ ಇದ್ದಾಗ ವಾಸುದೇವ್ ಮತ್ತು ಜನನಿ ಆಕ್ಸಿಡೆಂಟ್ನಲ್ಲಿ ತೀರಿ ಹೋದರು. ಆ ಸಂದರ್ಭದಲ್ಲಿ ಬಂದ ಅವರ ತಂದೆಯ ಅಣ್ಣನ ಮಕ್ಕಳು ಇವರು ಮನೆಯಲ್ಲೇ ಉಳಿದುಕೊಂಡರು. ಜನನಿಯ ತಾಯಿ ಜಾನಕಮ್ಮ ಇವರೇ ಆರ್ಯನ ಎಲ್ಲ ಬಿಸ್ನೆಸ್ ಮತ್ತು ಆರ್ಯನ ನೋಡಿಕೊಳ್ಳುತ್ತಿದ್ದರು. ವಾಸುದೇವ್ ಅಣ್ಣನ ಸಂಸಾರ ಇಲ್ಲಿ ಉಳಿದಿರುವುದು ಅವರಿಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದರೆ ಆರ್ಯನ ಒತ್ತಾಯಕ್ಕೆ ಅವರು ಸುಮ್ಮನಿದ್ದರು. ಅರು, ರೆಡಿಯಾದ? ಇನ್ನು 3 ಗಂಟೆ ಅಷ್ಟೇ ಕಣಮ್ಮ, ಆಮೇಲೆ ನೀನು ನಮ್ಮ ಮನೆಯ ಮಗಳಲ್ಲ, ಆ ಮನೆಯ ಸೊಸೆ. ಈಗಾಗಲೇ ಬಹಳಷ್ಟು ಹೇಳಿದ್ದೀವಿ, ಮತ್ತೆ ಹೇಳ್ತಾ ಇದ್ದೀವಿ, ಬೇಜಾರಾಗಬೇಡ. ಇನ್ನು ಮುಂದೆ ಆರ್ಯನೇ ನಿನಗೆಲ್ಲ.
ಜಾನಕಮ್ಮ ಅವರ ಆಸೆಯಂತೆ ಆ ಮನೆಯನ್ನು ನಿಭಾಯಿಸಿಕೊಂಡು ಹೋಗಬೇಕು. ಆ ಮನೆ ಜವಾಬ್ದಾರಿ ನಿನ್ನದು. ಜಾನಕಮ್ಮ ಅವರು ಹೇಳಿರುವ ಮಾತು ನೆನಪಿರಲಿ. ನೀನು ಧೈರ್ಯವಂತೆ ಎಂದು ಹೇಳಿ ಕಣ್ಣೀರಿಡುತ್ತಾ ಹೊರಗಡೆ ಬಂದರು ರಾಮಚಂದ್ರರಾವ್. ಅರು, ಯೋಚನೆ ಮಾಡಬೇಡ. ಆರ್ಯ ತುಂಬ ಒಳ್ಳೆ ಹುಡುಗ. ಆದರೆ ಅವರನ್ನು ನೀನು ಬದಲಾಯಿಸು. ಸ್ವಲ್ಪ ಕೆಲಸದ ಒತ್ತಡ. ನಿನ್ನ ಸಂಸಾರ ಸುಖವಾಗಿರುತ್ತದೆ ಮಗಳೇ, ಚಿಂತೆ ಬೇಡ, ನಮ್ಮನ್ನು ನಂಬು ಹೇಳಿ ಯಾರೋ ಕರೆದರೆಂದು ಶಾಂತಿಯವರು ಹೊರಗೆ ಹೋದರು. ರಾಮಚಂದ್ರ ಮತ್ತು ಶಾಂತಿ ದಂಪತಿಗಳ ಮೊದಲನೇ ಮಗಳೇ ಆರಾಧ್ಯ. ಚಿಕ್ಕವಳು ಅನುಷಾ ಇನ್ನು ಕಾಲೇಜಲ್ಲಿ ಓದುತ್ತಿದ್ದಳು. ರಾಮಚಂದ್ರ ಅವರು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಶಾಂತಿಯವರು ಗೃಹಿಣಿ. ಆರಾಧ್ಯಗೆ ಆಗಲೇ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿದ್ದವು. ಕಿಟಕಿಗೆ ಮುಖ ಹಾಕಿ ಅಪ್ಪ ಅಮ್ಮನ ಕಣ್ಣುಗಳಲ್ಲಿ ಆನಂದ, ಮಗಳ ಮದುವೆಯಾಗುತ್ತಿದೆ ಎಂಬ ಸಂತೋಷ. ಆದರೆ ತನ್ನ ಜೀವನ ಯಾವ ದಿಕ್ಕಿನಲ್ಲಿ ನಡೆಯುತ್ತಿದೆ? ಇಬ್ಬರಿಗೂ ಇಷ್ಟವಿಲ್ಲದ ಮದುವೆ, ಮುಂದೆ ಜೀವನ ಹೇಗೋ ಏನೋ. ನಾನು ನನ್ನ ತಂದೆ ತಾಯಿಯ ಒತ್ತಾಯಕ್ಕಾಗಿ ಒಪ್ಪಿದರೆ ಮಿಸ್ಟರ್ ಆರ್ಯ ರಘುವೀರ್ ತನ್ನ ಅಜ್ಜಿಗೆ ಮಾತು ಕೊಟ್ಟಿರುವುದರಿಂದ ಮದುವೆಗೆ ಒಪ್ಪಿದ್ದಾರೆ. ಹೇಗೋ ಮದುವೆ ಆಗುತ್ತಿವೆ, ಮುಂದೆ ಜೊತೆಯಲ್ಲಿ ಇರಬೇಕು, ಹೊಂದಿಕೊಂಡು ಹೋಗೋಣ ಎಂದರೆ. ಮದುವೆ ಮಾತುಕತೆಯಾಗಿ 3 ವರ್ಷವಾದರೂ ಇಲ್ಲಿಯ ತನಕ ಒಂದು ದಿನವಾದರೂ ಮಿಸ್ಟರ್ ಆರ್ಯ ರಘುವೀರ್ ನನ್ನ ನೋಡುವ ಆಸಕ್ತಿಯನ್ನಾಗಲಿ ಇಲ್ಲ ಮಾತನಾಡಿಸುವುದಾಗಲಿ ಮಾಡೇ ಇಲ್ಲ. ಇನ್ನು ಮುಂದೆ ಅವರ ಜೊತೆಗೆ ಜೀವನ ಹೇಗೆ ಎಂದು ಯೋಚಿಸುತ್ತಾ ನಿಂತಿದ್ದವಳ ಭುಜದ ಮೇಲೆ ಯಾರೋ ಕೈ ಇಟ್ಟರು. ಆರಾಧ್ಯ ಬೆಚ್ಚಿ ಹಿಂದೆ ತಿರುಗಿದಳು. ಆರಾಧ್ಯ, ರೆಡಿನಾ? ತುಂಬ ಮುದ್ದಾಗಿ ಕಾಣುತ್ತಿರುವೆ. ಎಷ್ಟೇ ಆದರೂ ನಮ್ಮ ಜಾನಕಮ್ಮ ಅವರು ಮೆಚ್ಚಿದ ಹುಡುಗಿ ಅಲ್ವಾ ನೀನು, ಗೊಂಬೆ ಥರನೇ ಇದ್ದೀಯಾ ಎಂದರು ತೇಜಸ್ವಿನಿ. ಅವಳ ಹಿಂದೆಯೇ ಬಂದ ಮಂಜುಳಾ, ರಮ್ಯಾ ಕೂಡ ಒಮ್ಮೆ ಆರಾಧ್ಯನ ನೋಡಿ, ಅಕ್ಕ ನೋಡು, ಈ ಹುಡುಗಿ ದಂತದ ಗೊಂಬೆ ಥರನೇ ಇದ್ದಾಳೆ ರಮ್ಯಾ ನುಡಿದರೆ ಅದಕ್ಕೆ ಮಂಜುಳಾ ಕೂಡ ಹೂಂಕಣೆ, ತುಂಬ ಚೆನ್ನಾಗಿ ಇದ್ದಾಳೆ. ಅಜ್ಜಿ ಸೆಲೆಕ್ಷನ್ ಸೂಪರ್. ಇವಳನ್ನಾದರೂ ಆರ್ಯ ನೋಡಿದರೆ ಕಳೆದೇ ಹೋಗುತ್ತಾನೆ ಅಷ್ಟೆ. ಏ ಅಕ್ಕ ಸುಮ್ಮನೆ ಇರು, ಅಕ್ಕ ಏನಾದರೂ ಕೇಳಿಸ್ಕೊಂಡ್ರೆ ನಮ್ಮಿಬ್ಬರ ಕತೆ ಅಷ್ಟೆ. ಆರಾಧ್ಯ ನೋಡು, ಇವರು ನಿನ್ನ ಓರುಗಿತ್ತಿಯರು ಮಂಜುಳಾ, ರಮ್ಯಾ. ನಿಮ್ಮ ಮನೆಗೆ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಬಂದಾಗ ಅವರು ಬಂದಿರಲಿಲ್ಲ. ತುಂಬ ಸರಳವಾಗಿ ಮುಗಿಸಿದ್ದರಿಂದ ಎಂದಾಗ ಒಮ್ಮೆ ಅವರ ಕಡೆ ನೋಡಿ ನಕ್ಕಿ ಸುಮ್ಮನಾದಳು. ತೇಜಸ್ವಿನಿ ಬಂದದ್ದನ್ನು ನೋಡಿ ಆರಾಧ್ಯ ತಾಯಿ ಶಾಂತಿ ಕೂಡ ಒಳಬಂದರು. ಎಲ್ಲ ರೆಡಿಯಾಗಿದೆಯಾ? ಇನ್ನೇನು ಮುಹೂರ್ತಕ್ಕೆ ಟೈಮ್ ಆಯಿತು, ಅದಕ್ಕೆ ನಮ್ಮನೆ ಸೊಸೆ ರೆಡಿ ಇದ್ದಾಳೆ ಎಂದು ನೋಡಲು ಬಂದೆ. ಮದುವೆಯ ಪೂರ ಜವಾಬ್ದಾರಿ ತೇಜಸ್ವಿನಿಯವರೇ ಮುಂದೆ ನಿಂತು ನೋಡಿಕೊಳ್ಳುತ್ತಿದ್ದರು.
ಅಷ್ಟರಲ್ಲಿ ಪುರೋಹಿತರು ಕಾಶಿ ಪೂಜೆಗೆ ವರನನ್ನು ಕರೆದುಕೊಂಡು ಬನ್ನಿ ಎಂದು ಕರೆದಾಗ ತೇಜಸ್ವಿನಿ ಮತ್ತೆ ಅವರೆಲ್ಲರೂ ಪೂಜೆಗೆ ಹೊರಟರು. ಇಷ್ಟವಿಲ್ಲದ ಮದುವೆ ಆದರೂ ಮಂಟಪಕ್ಕೆ ಬಂದ ಆರ್ಯ. ಇಬ್ಬರು ಅಂತರ್ಪಟದ ಎರಡು ಬದಿಯಲ್ಲಿ ನಿಂತಿದ್ದರು. ಅಂತರ್ಪಟ ಸರಿದಾಗ ಆರಾಧ್ಯನ ಮೊದಲ ಬಾರಿಗೆ ನೋಡಿದ್ದು. ಆ ಒಂದು ಕ್ಷಣ ಅವಳ ಸೌಂದರ್ಯಕ್ಕೆ ಮೈಮರೆತ. ಪುರೋಹಿತರು ಎಚ್ಚರಿಸಿದಾಗ ಇಹಕ್ಕೆ ಬಂದ. ಮತ್ತೆ ಗಂಭೀರವಾಗಿ ಕುಳಿತು ಗೊಂಬೆಯಂತೆ ಪುರೋಹಿತರು ಹೇಳಿದ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿದ. ಅವಳು ಒಂದೆರಡು ಬಾರಿ ಅಷ್ಟೇ ಆರ್ಯನನ್ನು ನೋಡಿದ್ದು. ಪುರೋಹಿತರು ಮಾಂಗಲ್ಯ ಧಾರಣೆ ಎಂದಾಗ ಅವಳಿಗೆ ಅಳು ತಡೆಯಲು ಆಗಲೇ ಇಲ್ಲ. ನಾನು ಹುಟ್ಟಿದ ಮನೆಯಿಂದ ದೂರವಾಗುತ್ತಿದ್ದೇನೆ. ಅಪ್ಪ, ಅಮ್ಮ, ತಂಗಿಯೇ ಪ್ರಪಂಚವಾಗಿತ್ತು. ಈ ಕ್ಷಣದಿಂದ ನಾನು ಬೇರೆ ಮನೆಗೆ ಹೋಗಬೇಕು. ನಾನು ಬೇರೆ ಮನೆಯ ಸೊಸೆ, ಹೊಸ ಜವಾಬ್ದಾರಿ.
ಎಲ್ಲ ನೆನೆದು ಜೋರಾಗಿ ಅಳತೊಡಗಿದಳು. ಅವಳ ಪಕ್ಕದಲ್ಲಿ ಕುಳಿತಿದ್ದರೂ ಅವನೇನು ಸಮಾಧಾನ ಮಾಡಲು ಹೋಗಲಿಲ್ಲ. ಅವಳ ಕಡೆ ಒಂದು ಬಾರಿ ಕೂಡ ನೋಡುವುದಕ್ಕೂ ಹೋಗಲಿಲ್ಲ. ಎಲ್ಲರೂ ಊಟಕ್ಕೆ ಹೊರಟರು. ಆರ್ಯ ಮುಂದೆ ಮುಂದೆ ಹೋಗುತ್ತಿದ್ದರೆ ಅವನನ್ನೇ ಹಿಂಬಾಲಿಸುತ್ತಾ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಆರಾಧ್ಯ ಹೋಗುತ್ತಿದ್ದಳು. ಆರ್ಯ, ಅತ್ತಿಗೆ ಕೂಡ ಹಿಂದೆ ಬರ್ತಿದ್ದಾರೆ, ಅವರನ್ನು ಜೊತೆಗೆ ಕರೆದುಕೊಂಡು ಬಾ ಜೀವ ಹೇಳಿದಾಗ ಅವನೆಡೆ ಉರಿನೋಟ ಬೀರಿ ಮುಂದೆ ಹೊರಟ.
ಊಟ ಮಾಡುವಾಗಲೂ ಅವಳು ಅವನ ಮುಖವನ್ನು ನೋಡಲು ಅವನು ತನ್ನ ಮೊಬೈಲ್ ನೋಡುತ್ತಲೇ ಊಟ ಮುಗಿಸಿದ. ನಂತರ ಆರ್ಯ ತನ್ನ ಪಾಡಿಗೆ ರೂಮ್ಗೆ ಹೊರಟರೆ ಆರಾಧ್ಯ ತನ್ನ ರೂಮ್ಗೆ ಬಂದು ತನ್ನ ಲಗೇಜೆಲ್ಲ ಮತ್ತೆ ಚೆಕ್ ಮಾಡಿ ಕುಳಿತಿದ್ದಳು. ಆರಾಧ್ಯ ಎಂದು ಒಳಗೆ ಬಂದ ತೇಜಸ್ವಿನಿ, ರಾಮಚಂದ್ರ ಅವರೇ, ಬೇಗ ಕಳಿಸುವ ಶಾಸ್ತ್ರ ಮುಗಿಸಿ, ನಾವು ಹೊರಡಬೇಕು, ತಡವಾಗುತ್ತಿದೆ. ನಾವು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಎಲ್ಲ ಮಾಡಬೇಕು, ಬೇಗ ಬೇಗ ಎಂದು ಹೊರಟರು. ಸರಿ ಎಂದು ಶಾಸ್ತ್ರ ಮುಗಿಸಿ ಹೊರಡುವಾಗ ಆರ್ಯ, ಹಿರಿಯರ ಕಾಲಿಗೆ ನಮಸ್ಕರಿಸು ಎಂದಾಗ ಅತ್ತೆ ಮಾವನ ಕಾಲಿಗೆ ನಮಸ್ಕರಿಸಿ ಅತ್ತೆ ಮಾವ ನಾವಿನ್ನು ಬರುತ್ತೇವೆ ಎಂದು ಹೊರಡುವಾಗ ಅಳಿಯಂದಿರೆ ಒಂದು ನಿಮಿಷ ಎಂದು ಆರಾಧ್ಯ ಕೈಯನ್ನು ಅವನ ಕೈ ಮೇಲೆ ಇಟ್ಟು, ನೋಡಿ, ಇನ್ನು ಇವಳು ನಮ್ಮ ಮಗಳಲ್ಲ, ನಿಮ್ಮ ಹೆಂಡತಿ, ನಿಮ್ಮ ಮನೆಯ ಸೊಸೆ, ಮಗಳು. ಅವಳ ಜವಾಬ್ದಾರಿ ನಿಮ್ಮದು. ಅವಳು ಏನಾದರೂ ತಿಳಿಯದೆ ತಪ್ಪು ಮಾಡಿದರೆ ಅವಳನ್ನು ಕ್ಷಮಿಸಿ, ಅವಳಿಗೆ ತಿಳಿಸಿದರೆ ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ ಎಂದು ಕಣ್ಣೀರಿಡುತ್ತಿದ್ದರು. ಅವಳ ಕೈ ಅವನ ಮೇಲೆ ಇಟ್ಟಾಗ ಅವನಿಗೆ ಕಸಿವಿಸಿಯಾಗಿ ಕೈ ಹಿಂದಕ್ಕೆ ತೆಗೆದುಕೊಂಡು, ನೀವು ಚಿಂತಿಸಬೇಡಿ ಮಾವ ಎಂದು ಕಾರಿನಲ್ಲಿ ಹೋಗಿ ಕುಳಿತ. ಆರಾಧ್ಯ ಅಳುತ್ತಲೇ ಅಪ್ಪ ಅಮ್ಮನನ್ನು ತಬ್ಬಿಕೊಂಡು ನಾನು ಬರುತ್ತೇನೆ ಎಂದು ಹೇಳಿ ತಂಗಿ ಅನುಗೆ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊ ಎಂದು ಹೇಳಿ ಅವಳು ಕಾರಿನಲ್ಲಿ ಕುಳಿತಳು. ಎಲ್ಲ ಕಾರುಗಳು ಮದುವೆ ಮನೆಯಿಂದ ಹೊರಟವು. ಕಾರಿನಲ್ಲಿ ಕುಳಿತರೂ ಒಂದು ಸಾರಿ ಕೂಡ ಅವಳೆಡೆ ನೋಡದೆ ಕಿಟಕಿಯಿಂದ ಹೊರಗಡೆ ನೋಡುತ್ತಾ ಕುಳಿತ. ಆರಾಧ್ಯ ಇನ್ನೊಂದು ಕಡೆ ಕುಳಿತು ಅವಳು ಕೂಡ ಕಿಟಕಿ ಕಡೆ ಮುಖ ಮಾಡಿ ಕುಳಿತಿದ್ದರೂ ಆಗಾಗ ಆರ್ಯನನ್ನು ನೋಡುತ್ತಿದ್ದಳು.
ಕಾರು ಆಗಲೇ ಚಿಕ್ಕ ಅರಮನೆಯಂತೆ ಇರುವ ದೊಡ್ಡ ಬಂಗಲೆ ಜನನಿ ನಿಲಯದ ಮುಂದೆ ಬಂದು ನಿಂತಿತ್ತು. ಆರ್ಯ, ಆರಾಧ್ಯ, ನೀವು ಇಲ್ಲೇ ಇರಿ, ಆರತಿ ಮಾಡಿ ಒಳಗಡೆ ಕರೆದುಕೊಳ್ಳಬೇಕು. ಪ್ರಿಯಾ, ರೆಡಿನಾ? ಮದುಮಕ್ಕಳು ಬಾಗಿಲ ಬಳಿ ಇದ್ದಾರೆ ಎಂದು ಕೆಲಸದವಳನ್ನು ಕರೆದರು ತೇಜಸ್ವಿನಿ. ಮಂಜುಳಾ, ರಮ್ಯಾ ಬನ್ನಿ, ಮೂರು ಜನ ಸೇರಿ ಆರತಿ ಮಾಡೋಣ. ಅಕ್ಕ ಪ್ಲೀಸ್, ನನಗಿದೆಲ್ಲ ಬೇಡ ಬಿಡಿ, ನಾನು ಮೊದಲು ಒಳಗಡೆ ಹೋಗಬೇಕು, ನನಗೆ ಬೆಳಿಗ್ಗೆಯಿಂದ ಸಾಕಾಗಿದೆ. ವೆಯ್ಟ್ ಚಿಕ್ಕು ವೆಯ್ಟ್ ಎಂದು ಮಕ್ಕಳ ಗ್ಯಾಂಗ್ ಒಂದು ಮುಂದೆ ಬಂತು. ಅವರೇ ಆರ್ಯ ಅಣ್ಣನ ಮಕ್ಕಳು. ನೋಡಿ, ಅವರು ಬಿಡಬಹುದು, ಆದರೆ ಈ ನಮ್ಮ ಗ್ಯಾಂಗಿಂದ ತಪ್ಪಿಸಿಕೊಂಡು ಹೋಗಲು ಸಾಧ್ಯ ಇಲ್ಲ ಎಂದು ಸೊಂಟದ ಮೇಲೆ ಕೈ ಹಿಡಿದು ನಿಂತಳು ಸಿರಿ, ಸುಮಾರು 15 ವರ್ಷದ ಹುಡುಗಿ. ಚಿಕ್ಕು, ಆರತಿ ಆದ ಮೇಲೆ ನೀವು ಚಿಕ್ಕಮ್ಮನ ಹೆಸರು, ಚಿಕ್ಕಮ್ಮ ನಿಮ್ಮ ಹೆಸರು ಹೇಳಿನೇ ಒಳಗೆ ಹೋಗಬೇಕು. ಆರತಿ ಮಾಡಿ ಆದ ಮೇಲೆ ಆರಾಧ್ಯ ಆರ್ಯ ರಘುವೀರ್ ಎಂದು ಮೆಲ್ಲನೆ ದನಿಯಲ್ಲಿ ಹೇಳಿದರೆ ಆರ್ಯ ಇವಳ ಹೆಸರೇನು ಎಂದು ತಿಳಿದಿಲ್ಲ. ಏನು ಹೇಳೋದು ಯೋಚನೆ ಮಾಡುತ್ತಾ ನಿಂತಿದ್ದ. ಆರಾಧ್ಯ ಹೇಳಿದ ಹಾಗೆ ನೀನು ಹೇಳು ಆರ್ಯ, ಇಲ್ಲ ಈ ಮಕ್ಕಳು ಬಿಡುವುದಿಲ್ಲ ಎಂದಾಗ ಮೊಬೈಲ್ ನೋಡುತ್ತಲೇ ಆರಾಧ್ಯ ಎಂದ. ಸೇರು ಒದ್ದು ಒಳಗೆ ಬಂದಳು. ಇದೆಲ್ಲ ಸಾಕಾಗಿತ್ತು ಅವನಿಗೆ. ಬಂದವನೇ ರೂಮಿಗೆ ಹೋದ. ದೇವರ ಮುಂದೆ ದೀಪ ಹಚ್ಚಿಸಿ, ಆರಾಧ್ಯ, ಬೆಳಿಗ್ಗೆಯಿಂದ ಎಲ್ಲರೂ ಸುಸ್ತಾಗಿದ್ದಾರೆ, ನೀನು ಕೂಡ ಹೋಗಿ ಸ್ವಲ್ಪ ರೆಸ್ಟ್ ಮಾಡು. ಪ್ರಿಯಾ, ಆರಾಧ್ಯಗೆ ಗೆಸ್ಟ್ ರೂಮ್ ತೋರಿಸು ಎಂದು ತೇಜಸ್ವಿನಿ ಹೊರಟರು. ಅವರ ಹಿಂದೆಯೇ ಮಂಜುಳಾ, ರಮ್ಯಾ ಕೂಡ ಹೊರಟರು. ಎಲ್ಲರೂ ತಮ್ಮ ತಮ್ಮ ರೂಮ್ಗೆ ಹೊರಟರು. ಮೇಡಮ್ ಬನ್ನಿ, ನಿಮ್ಮ ರೂಮ್ ತೋರಿಸ್ತೇನೆ, ಪ್ರಿಯಾ ಕರೆದಳು. ರೂಮಲ್ಲಿ ಲಗೇಜ್ ಇಟ್ಟು, ಮೇಡಮ್ ನಿಮಗೇನಾದರೂ ಕುಡಿಯಲು ತಿನ್ನಲು ಬೇಕಾ ಕೇಳಿದವಳಿಗೆ ತಲೆ ಅಡ್ಡಡ್ಡ ಆಡಿಸಿದಳು. ಮೇಡಮ್ ಏನಾದರೂ ಬೇಕಿದ್ದರೆ ಕರೀರಿ, ನಾನು ಅಡುಗೆ ಮನೆಯಲ್ಲಿ ಇರುತ್ತೇನೆ ಎಂದು ಹೊರಟಳು. ಮದುವೆಯ ಉಡುಪನ್ನು ಬದಲಾಯಿಸಿದಳು. ಇಂದು ನಡೆದ ಮದುವೆಯನ್ನು ನೆನೆಯುತ್ತಾ ಹಾಗೆ ಹಾಸಿಗೆ ಮೇಲೆ ಉರುಳಿದಳು. ಆಯಾಸ ಆಗಿದ್ದರಿಂದ ಸ್ವಲ್ಪ ಮಲಗಿ ಎದ್ದೇಳೋಣ ಎಂದು ಹಾಗೆ ಮಲಗಿದಳು. ಮತ್ತೆ ಎಚ್ಚರವಾದಾಗ 7 ಗಂಟೆ ಆಗಿತ್ತು. ಆಯಾಸವಾಗಿದ್ದರಿಂದ ಅವಳಿಗೆ ಎಚ್ಚರವಾಗಿರಲಿಲ್ಲ. ರೂಮಿಂದ ಹೊರಗಡೆ ಹೋಗುವುದೋ ಬೇಡವೋ ತಿಳಿಯದೆ ಅಲ್ಲೇ ಇದ್ದಳು. ಮಧ್ಯಾಹ್ನ ಸರಿಯಾಗಿ ತಿನ್ನದೇ ಇದ್ದಿದ್ದರಿಂದ ಹೊಟ್ಟೆ ಹಸಿವಾಗುತ್ತಿತ್ತು. ರೂಮ್ ಹೊರಗೆ ಗದ್ದಲ ಕೇಳುತ್ತಿತ್ತು. ಯಾರಾದರೂ ಬರಬಹುದು, ಕರೆಯುತ್ತಾರೇನೋ ಎಂದು ಕಾಯುತ್ತಾ ಕುಳಿತಳು. ರಾತ್ರಿ 9 ಗಂಟೆ ಅಷ್ಟರಲ್ಲಿ ಹೊರಗಡೆಯಿಂದ ಯಾರೂ ಮಾತನಾಡುವ ಶಬ್ದವೂ ಕೇಳುತ್ತಿರಲಿಲ್ಲ. ಆದರೂ ಯಾರೂ ಬರಲೇ ಇಲ್ಲ. ಸರಿ, ನಾನೇ ಕೆಳಗಡೆ ಹೋಗೋಣ ಎಂದು ರೂಮ್ ಹೊರಗಡೆ ಬಂದವಳೇ ಮನೆ ಮತ್ತೆ ನಿಶಬ್ದವಾಗಿತ್ತು. ಎಲ್ಲರೂ ಊಟ ಮುಗಿಸಿ ತಮ್ಮ ರೂಮ್ಗೆ ಹೋಗಿದ್ದರು.
ಪ್ರಿಯಾ ಬಂದವಳೇ ಊಟ ಬಡಿಸಿದಳು. ಊಟ ಆದ ನಂತರ ಮತ್ತೆ ರೂಮ್ಗೆ ಬಂದು ತನ್ನ ಪರಿಸ್ಥಿತಿ ನೆನೆದು ಈ ಮನೆಯಲ್ಲಿ ತನ್ನವರು ಯಾರೂ ಇಲ್ಲ, ತಾಳಿ ಕಟ್ಟಿದ ಗಂಡ ನನ್ನ ಮುಖ ಕೂಡ ನೋಡಿಲ್ಲ, ಮುಂದೆ ನನ್ನ ಜೀವನ ನೆನೆದು ಕಣ್ಣೀರಿಡುತ್ತಾ, ಅಜ್ಜಿ ಯಾಕೆ ಹೀಗೆ ಮಾಡಿದ್ರಿ, ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಟ್ಟಿರಿ ನೀವು, ನಾನು ಏನು ತಪ್ಪು ಮಾಡಿದೆ, ಯಾಕೆ ನನ್ನ ಈ ಮನೆಗೆ ತಂದು ಬಿಟ್ರಿ, ನನ್ನ ಮುಂದಿನ ಜೀವನ ಹೇಗೆ ಎಂದು ಮರುಗುತ್ತಿದ್ದಳು. ಈ ಜಾನಕಮ್ಮ ಯಾರು? ಜಾನಕಮ್ಮ ಹಾಗೂ ಆರಾಧ್ಯಗೂ ಏನು ಸಂಬಂಧ? ಈ ಮದುವೆ 3 ವರ್ಷದ ಹಿಂದೆ ಫಿಕ್ಸ್ ಆಗಿತ್ತಾ? ಆರ್ಯಗೆ ಯಾಕೆ ಈ ಮದುವೆ ಇಷ್ಟ ಇಲ್ಲ? ನಮ್ಮ ಆರಾಧ್ಯ ಯಾಕೆ ಕಣ್ಣೀರಿಡುತ್ತಿದ್ದಾಳೆ? ಆರ್ಯ ದೊಡ್ಡಪ್ಪನ ಸಂಸಾರ ಯಾಕೆ ಇಲ್ಲಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಭಾಗದಲ್ಲಿ.